टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕಳೆದ ರಾತ್ರಿ Hubballi ಯಲ್ಲಿ ವರುಣ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಹೀಗಾಗಿ ಅನೇಕ ತಗ್ಗು ಪ್ರದೇಶಗಳಿಂದ ಮನೆಗಳಿಗೆ ಮಳೆ ನೀರು ಅಕ್ಕ ಪರಿಣಾಮವಾಗಿ ಜನರು ಸಾಕಷ್ಟು ಪರದಾಡಿರುವಂತ ಒಂದು ಘಟನೆ ನಡೆದಿರುವಂತದ್ದು. ಇದೀಗ ನಾವು Hubballi ನಗರದ ಆ ಪಟದಯ್ಯನ ಹಾಕಲದಲ್ಲಿದ್ದೇವೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಏನು ನಿನ್ನೆ ಸಂಜೆಯಿಂದ ಕಳೆದ ರಾತ್ರಿಯವರೆಗೆ ಸಾಕಷ್ಟು ಮಳೆ ಸುರಿದಿತ್ತು. ಹೀಗಾಗಿ ಅನೇಕ ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮವಾಗಿ ಅನೇಕರು ಪರದಾಡಿದ್ದಾರೆ. ಬೆಳಗ್ಗೆ ಸ್ವಲ್ಪ ಮಳೆ ನೀರು ಅಂದ್ರೆ ಮಳೆ ನಿಂತಿದ್ರ ಹಿನ್ನೆಲೆಯಲ್ಲಿ ನೀರನ್ನ ಇದೀಗ ಹೊರ ಹಾಕಿರುವಂತದ್ದು. ಆ ಏನೋ ಮನೆ ಒಳಗೆ ಹೋಗಂತ ನೀರನ್ನ ಇನ್ನೂ ಕೆಲವೊಂದು ಕಡೆ ನೀರು ಇದ್ದು ಅದನ್ನ ನೀರನ್ನ ಹೊರ ಹಾಕ್ಲಿಕ್ಕೆ ಸಾರ್ವಜನಿಕರು ಸಾಕಷ್ಟು ಒಂದು ಪರದಾಟ ನಡೆಸುವಂತದ್ದು. ಕಳೆದ ರಾತ್ರಿ ಪೂರ್ತಿ ಅನೇಕ ಇಲ್ಲಿಂದ ಈ ಬಡಾವಣೆಯ ಜನರು ನಿದ್ದೆಯನ್ನ ಮಾಡಿಲ್ಲ. ಯಾಕಂತಂದ್ರೆ ಸಂಪೂರ್ಣವಾಗಿ ಮಳೆ ನೀರು ಮತ್ತು ಮಳೆ ಅಂದ್ರೆ ಈ ಚರಂಡಿ ನೀರು ಮನೆ ಒಳಗೆ ನುಗ್ಗಿದ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಪರದಾಟವನ್ನ ನಡೆಸಿದ್ದಾರೆ. ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಇಡೀ ಮನೆ ತುಂಬಾ ನೀರು ನಿಂತಿತ್ತು. ಇದೀಗ ನೀರನ್ನ ಹೊರ ಹಾಕ್ಲಿಕ್ಕೆ ಸಾಕಷ್ಟೊಂದು ಪರದಾಡಿರುವಂತದ್ದು. ಇಡೀ ಮನೆ ತುಂಬಾ ಕೆಸರುಮಯವಾಗಿರುವಂತದ್ದು. ಮಳೆ ನೀರು ಮತ್ತು ಚರಂಡಿ ನೀರು ಮನೆ ಒಳಗೆ ಹೋಗಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಅಂತಂದ್ರೆ ಸಾರ್ವಜನಿಕರು ತೊಂದರೆಯನ್ನ ಅನುಭವಿಸಿರುವಂತದ್ದು.
ಅಲ್ಲಿ ನೋಡ್ರಿ, ಒಳಗೆಲ್ಲ ಎಲ್ಲ ಒಳಗ ನೀರೆಲ್ಲ
ಆ ಕಳೆದ ರಾತ್ರಿ ಅಂದ್ರೆ ನಿನ್ನೆ ಸಂಜೆ ಐದು ಗಂಟೆಯಿಂದ Hubballi ಯಲ್ಲಿ ಮಳೆ ಸುರಿತಾ ಇರುವಂತದ್ದು. ಮಳೆ ಹಿನ್ನೆಲೆಯಲ್ಲಿ ಸಾಕಷ್ಟು ಕಡೆ ಅವಾಂತರಗಳು ಉಂಟಾಗಿರುವಂತದ್ದು. ಅನೇಕ ಮನೆಯಲ್ಲಿದ್ದಂತ ವಸ್ತುಗಳನ್ನ ಮೇಲ್ಗಡೆ ಇಡ್ಲಿಕ್ಕೂ ಕೂಡ ಆಗದಂತ ಒಂದು ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಹೀಗಾಗಿ ಎಲ್ಲೆಡೆ ವಸ್ತುಗಳು ಕೂಡ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವಂತದ್ದು. ನಿರಂತರವಾಗಿ ಸುರಿದಂತ ಮಳೆಗೆ ಸಾಕಷ್ಟು ತೊಂದರೆ ಆಗಿರುವಂತದ್ದು.
ಎಲ್ಲ ಹೋಗ್ಯಾವ್ರಿ, ಎಲ್ಲ ಕಾಗದ ಪತ್ರ ಎಲ್ಲ ಹೋಗ್ಯಾವ್ರಿ, ತೇಲ್ಕೊಂಡ್ ಹೋಗ್ಯಾವ್ರಿ ಎಲ್ಲ
ಈ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆ ಸ್ಥಳೀಯರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಏನ್ ಏನು ಸಮಸ್ಯೆ ಆಯ್ತಮ್ಮ?
ಎಲ್ಲ ಹೋಗ್ಯಾವ್ರಿ. ಮಳಿ ನೀರ ಹಿಂಗ ವರ್ಷಕ್ಕೊಮ್ಮೆ ಎಲ್ಲ ಹಿಂಗ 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 ಬರ್ತೈತಿ ನೋಡ್ರಿ.
ಹಾ
ನೀರ್ ವರ್ಷಕ್ಕೊಮ್ಮೆ ಎಲ್ಲ ಹಿಂಗ ರೀ.
ಹಾ
ಇದ್ರಾಗ ಇದ್ ಮಾಡ್ಬೇಕು, ಮಕ್ಕೋಬೇಕು ನೋಡ್ರಿ ನಾವು.
ಈಗ ರಾತ್ರಿ ನಿದ್ದೆ ಮಾಡಿದ್ರೆ ಹೆಂಗ?
ವರ್ಷ ಮಾಡಿಲ್ರಿ, ಎಚ್ಚರ ಅದೇವ್ರಿ. ಬೆಳತನಕ ನಿದ್ದಿನ ಮಾಡಿಲ್ರಿ, ಬೆಳತನಕ ಎಚ್ಚರ ಅದೇವ್ರಿ.
ಹಾ
ರಾಡಿ ನೀರೆಲ್ಲ ಬಳಕೊಂತ ಎಚ್ಚರ ಅದೇವ್ರಿ ಬೆಳತನಕ.
ಹಾ
ಮಳಿ ನೀರಾಗ ಇಲ್ಲಿ ಇಲ್ಲೇ ಅದೇವ್ ನೋಡ್ರಿ, ಬೆಳತನಕ ಇಲ್ಲೇ ಅದೇವಿ.
ಊಟ ಅದು ಏನ್ ಮಾಡಿಲ್ಲ ಅನ್ಸುತ್ತೆ.
ಇಲ್ರಿ, ಊಟ ಅದು ಏನು ಮಾಡಿಲ್ರಿ ಸರ್, ನಿದ್ದಿನೂ ಮಾಡಿಲ್ಲ, ಅಡಿಗೆನೂ ಮಾಡಿಲ್ರಿ ಸರ್.
ಹಾ
ಕಾದ್ಗ ಪತ್ರ ಅದು ಎಲ್ಲ ಹೋಗ್ಯಾವ್ರಿ ತೇಲ್ಕೊಂಡ್.
ಹಾ
ಬಾಯ್ಲವ ಬಾಲ್ ಮಾತಾಡ ಬಾ.
ಇನ್ನೂ ಸಾಕಷ್ಟು ಇಲ್ಲಿನ ನಿವಾಸಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಕಾದ್ಗ ಪತ್ರ ಅದು ಎಲ್ಲ ಹೋಗ್ಯಾವ ನೋಡ್ರಿ.
ಏನೆಲ್ಲ ಸಮಸ್ಯೆ ಆಯ್ತು ರಾತ್ರಿ ಎಲ್ಲ?
ರಾತ್ರಿ ಎಲ್ಲ ಸರ್ ನಾವು ದುಡಿದು ಬರ್ಬೇಕ್ರಿ, ನಿದ್ದೆನೇ ಇಲ್ಲ ಬೆಳತಾರ ಸರ್. ನೀರು ನೀರು ತಮ್ಮ ನೀರು ಬಳ್ಕೊಂತ ಕುಂದ್ರದ ಇದರಿಂದ ಇಂದ ಹಳ್ಳದ ನೀರು ತುಂಬಿ ಎಲ್ಲ ಮನೆಯಲ್ಲಿ ವರ್ಷ ಅಂದ ವರ್ಷ ಬಂದ್ರೆ ಇದೇ ಹಣೆ ಬರ ರೀ ಇಲ್ಲಿ.
ಹಾ ಹಾ
ನಾವೇನು ಮಾಡ್ಬೇಕು, ನಾವು ದುಡ್ಕೊಂಡು ತಿನ್ನೋರು ರೀ.
ಹಾ
ಇಲ್ಲಿ ಕಾರ್ಪೊರೇಷನ್ ಹೋದ್ರೆ ಯಾವ ದಾರಿ ಮಾಡ್ತಾ ಇಲ್ಲ ರೀ. ವರ್ಷ ಇದೇ ಹಣೆ ಬಾರಿ ನಮಗೆ ರೀ.
ಯಾರ ಯಾರ ಯಾವ ಅಧಿಕಾರಿಗಳು ಹೇಳಿದ್ರೆ ಕೇಳ್ತಾ ಇಲ್ಲ.
ಏನು ಮಾಡಿದ್ರು ಮಾಡ್ತಾರಲ್ರಿ, ಏನಿಲ್ಲ ಸರ್. ಆಯ್ತು ಬಾ ಮಾಡ್ತಾರೆ ಅಂತ ಹೇಳ್ತಾರೆ, ಕಳಿಸ್ತಾರೆ, ಹೇಳ್ತಾರೆ ಕಳಿಸ್ತಾರೆ ಸರ್.
ಹಾ
ನಾವೇನು ಮಾಡ್ಬೇಕ್ರಿ ವರ್ಷ ಈಗ ಪ್ರಾಬ್ಲಮ್. ನಾವು ದುಡುಕಿ ಮಾಡೋದು ದುಡಿಮೆ ಹೊಟ್ಟೆ ಮೇಲೆ ಜೀವನ ನಡಿ ಹಂಗ್ರಿ ನಮ್ಮದು.
ಹ್ಮ್ ಹ್ಮ್.
ಮನೆಯಲ್ಲಿ ಮಲಗಕ್ಕೆ ಜಾಗ ಇಲ್ಲ, ಬೆಳ್ತನಕ ನಿದ್ದೆನೇ ಆಗಿಲ್ಲ ರೀ. ಯಾರು ನೀರೆಲ್ಲ ಬಳಿದ್ಕೊಂಡು ತಿನ್ನಕ್ಕೆ ಬಂದ್ರೆ ಆಯಿತು, ಊಟ ಮಾಡಿಲ್ಲ, ತಿಂಡಿ ಮಾಡಿಲ್ಲ. ಏನು ಮಾಡ್ಬೇಕ್ರಿ ಸರ್ ನಾವು ಬಡವ್ರು ನಾವು.